ನಮಸ್ಕಾರ ವೀಕ್ಷಕರೇ, Info fact Kannada ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನವಿಲುಗರಿಯು ಕೃಷ್ಣನ ಸಂಕೇತವಾಗಿದೆ, ಏಕೆಂದರೆ ಅದು ಅವನ ಸೌಂದರ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ ಎಂದು ನಂಬಲಾಗಿದೆ. ಶ್ರೀಕೃಷ್ಣನ ಧರಿಸಿರುವ ನವಿಲುಗರಿಗೂ ರಾಮಾಯಣದಲ್ಲಿ ಬರುವ ರಾಮನ ಅವತಾರಕ್ಕೂ ಏನಾದರೂ ಸಂಬಂಧವಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ರಾಮನ ವನವಾಸದ ಸಮಯದಲ್ಲಿ ಸೀತೆಗೆ ಬಾಯಾರಿಕೆಯಾಯಿತು. ಶ್ರೀರಾಮನು ಸುತ್ತಲೂ ನೋಡಿದಾಗ ಅವನಿಗೆ ದೂರದಲ್ಲಿ ಒಂದು ದೊಡ್ಡ ಕಾಡು ಕಾಣಿಸಿತು. ನಂತರ ಅವನು ಪ್ರಕೃತಿಯನ್ನು ಪ್ರಾರ್ಥಿಸಿದನು. ಓ ವನದೇವ, ಇಲ್ಲಿ ಸುತ್ತಮುತ್ತಲು ಎಲ್ಲಿ ನೀರಿದೆಯೋ ಆ ಸ್ಥಳವನ್ನು ತಲುಪಲು ನಮಗೆ ಸರಳವಾದ ಮಾರ್ಗವನ್ನು ತೋರಿಸು ಎಂದು ಪ್ರಾರ್ಥಿಸಿದನು. ಆಗ ಅಲ್ಲಿಗೆ ಬಂದ ನವಿಲು ಸ್ವಲ್ಪ ದೂರದಲ್ಲಿ ಜಲಾಶಯವಿದೆ ಎಂದು ಶ್ರೀರಾಮನಿಗೆ ಹೇಳಿತು. ನಾನು ನಿಮ್ಮ ಮಾರ್ಗವನ್ನು ಸೂಚಿಸುತ್ತೇನೆ ಎಂದು ಹೇಳಿತು. ನಂತರ ನವಿಲು ಹಾರಿಕೊಂಡು ತನ್ನ ರೆಕ್ಕೆಗಳನ್ನು ನೆಲದ ಮೇಲೆ ಬೀಳಿಸಿಕೊಂಡು ಹೋಯಿತು. ಇದರ ಸಹಾಯದಿಂದ ರಾಮನು ಕೊಳದ ಹತ್ತಿರ ಹೋಗುತ್ತಾನೆ. ಆದರೆ ನವಿಲುಗರಿಯು ನಿರ್ದಿಷ್ಟ ಸಮಯದಲ್ಲಿ ಮತ್ತು ನಿರ್ದಿಷ್ಟ ಋತುವಿನಲ್ಲಿ ಮಾತ್ರ ಬೀಳುತ್ತವೆ ಎನ್ನುವ ನಂಬಿಕೆ ಇದೆ. ನವಿಲು ತನ್ನ ಇಚ್ಛೆಗೆ ವಿರುದ್ಧವಾಗಿ ತನ್ನ ಗರಿಗಳನ್ನು ಹರಡಿದರೆ ಅದು ಸಾಯುತ್ತದೆ. ಶ್ರೀರಾಮನಿಗೆ ದಾರಿ ತೋರಿದ ನವಿಲಿನ ವಿಷಯದಲ್ಲೂ ಅದೇ ಆಯಿತು. ಕೊನೆಗೆ ನವಿಲು ತನ್ನ ಕೊನೆಯುಸಿರೆಳೆಯುತ್ತಿರುವಾಗ ತನಗೆ ಎಷ್ಟು ಭಾಗ್ಯವಿದೆ ಎಂದು ಮನದಾಳದಲ್ಲಿ ಹೇಳಿಕೊಂಡಿತ್ತು. ಜಗದ ದಾಹವನ್ನು ನೀಗಿಸುವ ಭಗವಂತ ದಾಹವನ್ನು ತಣಿಸುವ ಭಾಗ್ಯ ತನಗೆ ದೊರಕಿದೆ ಎಂದು ಅದು ಸಂತೋಷಪಡುತ್ತಾ, ನಾನು ಈಗ ಕೊನೆಯುಸಿರೆಳೆಯುತ್ತಿರುವುದು ಯಾವುದೇ ನೋವಾಗಲಾರದು ಎನ್ನುತ್ತದೆ. ರಾಮನು ಈ ನವಿಲಿನ ತ್ಯಾಗಕ್ಕೆ ಮುಂದಿನ ಜನ್ಮದಲ್ಲಿ ನಿನ್ನ ಗರಿಯನ್ನು ನನ್ನ ಕಿರೀಟದಲ್ಲಿ ಧರಿಸುತ್ತೇನೆ ಎಂದು ರಾಮ ನವಿಲಿಗೆ ಭರವಸೆ ನೀಡಿತು. ಇದು ಒಂದು ಕಾರಣವಾದರೆ, ಇನ್ನೊಂದು ಕಾರಣ ಕೃಷ್ಣನ ಜಾತಕದಲ್ಲಿದ್ದ ಕಾಲಸರ್ಪದೋಷ. ಭಗವಾನ್ ಕೃಷ್ಣನು ಜನಿಸಿದಾಗ ಋಷಿ ಕಾತ್ಯಾಯನನ್ನು ಕರಣ್ ಎಂದು ಹೆಸರಿಸಲು ಹಾಜರಿದ್ದನು. ಶ್ರೀಕೃಷ್ಣನ ಜಾತಕ ನೋಡಿದ ನಂತರ ಅವರ ಜಾತಕದಲ್ಲಿ ಹಾವು ಕಚ್ಚುವ ಯೋಗವಿದೆ ಎಂದು ಹೇಳಿದರು. ಇದರರ್ಥ ಅವನ ಜೀವನದಲ್ಲಿ ಕೆಲವು ಸಮಯದಲ್ಲಿ ಅವನು ಹಾವುಗಳಿಂದ ಅಪಾಯಕ್ಕೆ ಒಳಗಾಗಬಹುದು. ಆತನ ಸುರಕ್ಷಿತವಾಗಿಸಬೇಕಾದರೆ ಅವನ ಹಣೆಯ ಮೇಲೆ ನವಿಲುಗರಿಯನ್ನು ಇಡಬೇಕು. ಆ ನವಿಲುಗರಿಯು ಹರಿದ್ವಾರದಲ್ಲಿರುವ ಬಾಲ್ವ ಪರ್ವತದ ಮೇಲಿದೆ ಎಂಬುದನ್ನು ಕಾತ್ಯಾಯನ ಋಷಿಯು ಶ್ರೀಕೃಷ್ಣನ ತಾಯಿಗೆ ತಿಳಿಸಿದರು. ಇಂದಿಗೂ ರಾಜ್ಯದಲ್ಲಿ ಹರಿದ್ವಾರದ ಬಾಲ್ವ ಪರ್ವತದಲ್ಲಿ ಗರಿಷ್ಠ ಸಂಖ್ಯೆಯ ನವಿಲುಗಳಿವೆ ಎಂದು ಹೇಳಲಾಗುತ್ತದೆ. ಋಷಿಯೇ ಹರಿದ್ವಾರದ ಮಾನಸದೇವಿ ಪರ್ವತದಿಂದ ಹೊರಬರುವ ನಾರಾಯಣ ಮೂಲದ ಸುತ್ತಲಿನ ಪ್ರದೇಶದಿಂದ ನವಿಲುಗರಿಯನ್ನು ತರಬೇಕು ಎಂದು ಸ್ಪಷ್ಟವಾಗಿ ಹೇಳಿದ್ದರು. ಹಾವಿನ ಮಗಳಾದ ಮಾನಸದೇವಿಯು ಈ ಪರ್ವತದ ಮೇಲೆ ಕುಳಿತಿರುವುದರಿಂದ ಈ ಸ್ಥಳದ ಮಹತ್ವವೂ ಇದೆ. ಹಾವಿಗೆ ನವಿಲು ಶತ್ರು ಎಂಬುದು ನಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಮೊದಲ ಬಾರಿಗೆ ಈ ಪರ್ವತದಿಂದ ನವಿಲುಗರಿಯನ್ನು ತೆಗೆದುಕೊಂಡು ಶ್ರೀಕೃಷ್ಣನ ಹಣೆಯ ಮೇಲೆ ಇರಿಸಲಾಯಿತು. ಕೃಷ್ಣನ ಭೂಮಿಯ ಮೇಲೆ ವಾಸಿಸುವವರೆಗೂ ಈ ಪರ್ವತದಿಂದಲೇ ಆತನಿಗೆ ನವಿಲುಗರಿಯನ್ನು ನೀಡುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ಪರ್ವತವನ್ನು ನಾಗ್ ಪರ್ವತವೆಂದು ಕರೆಯುತ್ತಾರೆ. ಕೃಷ್ಣನ ಹಣೆಯ ಮೇಲೆ ನವಿಲುಗರಿಯ ಅಲಂಕರಿಸುವ ಮೂಲಕ ಕೃಷ್ಣನ ಜಾತಕದಿಂದ ದೋಷವನ್ನು ತೆಗೆದುಹಾಕಲಾಯಿತು. ಈ ಎರಡು ವಿಚಾರಗಳು ಕೃಷ್ಣನ ಕಿರೀಟದಲ್ಲಿ ನವಿಲು ಗರಿಯನ್ನು ಇರಿಸಲಾಯಿತು. ಇನ್ನಷ್ಟು ಮಾಹಿತಿಗಳ ಜೊತೆ ಮತ್ತೆ ಸೇರೋಣ. ನಮಸ್ಕಾರ.